ಒಬ್ಬ ವ್ಯಕ್ತಿ, ಒಂದು ಕುಟುಂಬ ಇತರರಿಗೆ ಮಾದರಿಯಾಗಿ ಬೆಳೆಯಬೇಕು, ಸಮಾಜಕ್ಕೆ ಋಣಿಯಾಗಿ ಬೆಳೆಯಬೇಕು. ಅಂಥ ವಿರಳ ಸರಳ ಕುಟುಂಬ ಇಂದು ನಾವು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅವರ ಮಕ್ಕಳು ಕೂಡ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ತಮ್ಮ ತಂದೆ ತಾಯಿ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ ಅವರು ಏನು ಹೇಳ್ತಾರೆ ಕೇಳೋಣ. ಈ ವಿಡಿಯೋನ ನೋಡಿ. ಸರಳ ವಿರಳ ಸಮಾಜ ಸೇವೆಯಲ್ಲಿ ಬಹುಮುಖ ವ್ಯಕ್ತಿತ್ವ ಪ್ರತಿಭೆಯ ಮಾದರಿ ವ್ಯಕ್ತಿ ಇವರು. ಸಾಮಾಜಿಕ ಹರಿಕಾರರಾದ ಶ್ರೀ ಬಸವೇಶ್ವರರ ಮತ್ತು ತಮ್ಮ ಹೆತ್ತ ತಾಯಿಯ ಮಾರ್ಗದರ್ಶನದಲ್ಲಿ ಇಂದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಸರ್ವ ಜನಾಂಗವನ್ನು ತಮ್ಮೊಂದಿಗೆ ಒಗ್ಗಟ್ಟಾಗಿ ಒಂದಾಗಿ ಕಾಣುತ್ತಿರುವ ಕಾಯಕ ಯೋಗಿ, ದಾಸೋಹ ಯೋಗಿ ಶ್ರೀ ಶರಣಪ್ಪ ಕೊಟಗಿ ಇವರಿಗೆ ಜನ್ಮದಿನದ ಶುಭಾಶಯಗಳು. ನಮ್ಮ ಸುದ್ದಿವಾಹಿನಿ All India Social Media Union ಐಸ್ಮೋದೊಂದಿಗೆ ಅವರ ಸುಪುತ್ರರು ನಡೆಸಿದ ಕಿರು ಸಂದರ್ಶನ ನೀವು ತಪ್ಪದೆ ನೋಡಲೇಬೇಕಾಗುತ್ತದೆ. ಏಕೆಂದರೆ ಈ ಮಾದರಿ ಕುಟುಂಬ, ಅದರಲ್ಲೂ ಈಗಿನ ಈ ಯುವ ಜನಾಂಗಕ್ಕೆ ಇದು ಸ್ಫೂರ್ತಿದಾಯಕ.
ನಮಸ್ಕಾರ ವೀಕ್ಷಕರೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ದಿಂದ ನಾನು ಕರ್ನಾಟಕ ಪ್ರತಿನಿಧಿ ಗುರುರಾಜ್ ಮಾತಾಡ್ತಾ ಇದ್ದೀನಿ. ನಮ್ಮ ಜೊತೆ ಇದ್ದಾರೆ ಇವತ್ತು ಕರ್ನಾಟಕ ಕಂಡ ಮುತ್ಸುದ್ದಿ ರಾಜಕಾರಣಿ ಇಬ್ಬರು ಅದಾರೆ ನಮ್ಮ ಜೊತೆ ಇವತ್ತು. ಒಬ್ಬರು ವೀರಣ್ಣ ಮತ್ತಿಕಟ್ಟ ಸಾಹೇಬರು, ಇನ್ನೊಬ್ಬರು ಪ್ರೊಫೆಸರ್ I G ಸಂಧಿ ಅವರು. ಇವತ್ತು ವಿಶೇಷ ಏನಂದರೆ, ನಮ್ಮ ಸಾಮಾಜಿಕ ಹೋರಾಟಗಾರರು, ಕಾರ್ಯಕರ್ತರು, ಆಮೇಲೆ ಮುತ್ಸದ್ದಿ ರಾಜಕಾರಣಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರುವ ಶ್ರೀ ಶರಣಪ್ಪ ಕೊಟಗಿ ಅವರು ಇವತ್ತು ಐವತ್ತೊಂಬತ್ತನೇ ಜನ್ಮದಿನವನ್ನು ಆಚರಿಸಿಕೊಳ್ತಾ ಇದ್ದಾರೆ. ನೋಡಿ, ಅವರಿಗೆ ದಾ ಧಾರವಾಡ ಜಿಲ್ಲೆ ಅಲ್ಲದೆ ಹಾವೇರಿ, ಗದಗ ಸೇರಿದಂತೆ ಇನ್ನುಳಿದ ಜಿಲ್ಲೆಗಳಿಂದ ಶುಭ ಹಾರೈಕೆಗಳ ಬರ್ತಾ ಇವೆ. ರಾಜಕಾರಣಿಗಳ ಕ್ಷೇತ್ರದಿಂದ, ಸಾಮಾಜಿಕ ಕ್ಷೇತ್ರದಿಂದ ಎಲ್ಲ ಮುಖಂಡರು, ಯುವ ನಾಯಕರು ಶ್ರೀ ಶರಣಪ್ಪ ಕೊಟಗಿಯವರ ಒಂದು ಅವರಿಗೆ ಶುಭಾಶಯನ್ನು ಕೋರಿ ಹಾರೈಸ್ತಾ ಇದ್ದಾರೆ. ದೇವರವರಿಗೆ ಎಲ್ಲ ರೀತಿಯಿಂದ ಸಾಮಾಜಿಕ ಸಂಪತ್ತು, ಆರ್ಥಿಕ ಸಂಪತ್ತು, ರಾಜಕೀಯ ಸಂಪತ್ತು ಕೊಳ್ಳೆಂದು ನಾವು ನಮ್ಮ ಯೂನಿಯನ್ದಿಂದಲೂ ನಾವು ಹಾರೈಸ್ತಾ ಇದ್ದೀವಿ. ಇವತ್ತಿನ ವಿಶೇಷ ನಮ್ಮ ಪ್ರೊಫೆಸರ್ I G ಸಂಧಿ ಅವರು ಸ ರಾಜಕೀಯ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದವರು. ಪ್ರೊಫೆಸರ್ ಸಂಧಿ ಅವರಿಗೆ ಯಾರು ಗೊತ್ತಿಲ್ಲ, ಇಡೀ ನಮ್ಮ ದೇಶನೇ ಗೊತ್ತು. ಅವರು ರಾಜಕೀಯ ಕ್ಷೇತ್ರಗಳಲ್ಲಿ, ಸಾಮಾಜಿಕ ಕ್ಷೇತ್ರಗಳಲ್ಲಿನೂ ಎಲ್ಲ ರೀತಿಯಿಂದಲೂ ಯಶಸ್ವಿ ಆದವರು. ಈಗ ನಮ್ಮ ಜೊತೆ ಅವರೊಂದು ಮಾತು ಹೇಳಿದರು ಸಂಧಿ ಸರ್, ಒಂದು ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳು ಯಾವ ರೀತಿ ಇರಬೇಕು ಅನ್ನೋದನ್ನು ಅವ್ರು ತಮ್ಮ ಒಂದು ಹಾರೈಕೆ ಸಂದರ್ಶನದಲ್ಲಿ ಹೇಳಿದರು. ಅದನ್ನು ನಾನು ಮತ್ತೆ ಆಮೇಲೆ ರಿಪೀಟ್ ಮಾಡ್ತೀನಿ. ನಮ್ಮ ಜೊತೆ ಇದ್ದಾರೆ ಇವತ್ತು ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ, ನಮ್ಮ ವೀರಣ್ಣ ಮತ್ತಿಕಟ್ ಸಾಹೇಬ್ರವರು ಮೊಮ್ಮಕ್ಕಳು.
ಹಾ, ಆಮೇಲೆ ಇವರ ತಂದೆ ಶ್ರೀ ಶರಣಪ್ಪ ಕೊಟಗಿ ಅವ್ರ ಬಗ್ಗೆ ನಾನು ಆಗಲೇ ಹೇಳಿದ್ದೀನಿ. ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸ್ತಾ ಬಂದವರು. ಅವರ ಸುಪುತ್ರರಾದವರು ನಮ್ಮ ಜೊತೆ ಇದ್ದಾರೆ. ಅವ್ರ ಬಾಯಿಲಲ್ಲೇ ಕೇಳೋಣ ಇವತ್ತು. ಸರ್, ಇವರು ಹಿರಿಯ ಸುಪುತ್ರರು, ಪ್ರೊಫೆಷನಲಿ
ಇನ್ಸ್ಟಿಟ್ಯೂಷನ್.
ಇಲ್ಲಿ ಶೈಕ್ಷಣಿಕ ತಮ್ಮ ತಮ್ಮದೇ ಆದಂಥ ಶಿಕ್ಷಣ ಕೇಂದ್ರದಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎರಡನೇ ಸುಪುತ್ರ ಆದವರು ನಾಗರಾಜ್ ಕೊಟಗಿ ಅವರು. ಇವರಿಬ್ಬರಿಗೂ ನಾನು ಮಾತಾಡ್ಸ್ತಾ ಇದ್ದೀನಿ. ಸರ್, ಇವತ್ತು ತಮ್ಮ ತಂದೆಯವರ ಶ್ರೀ ಶರಣಪ್ಪ ಅವರ ಕೊಟಗಿಯವರು ಐವತ್ತೊಂಬತ್ತನೇ ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದಾರೆ. ಈ ಮನೆತನದಲ್ಲಿ ತಾವು ಹುಟ್ಟಿದ್ದೀರಾ. ಈ ಮನೆತನ ಒಂದು ಎಂಥ ಮನೆತನ ಅಂದ್ರೆ ಪೂರ್ವ ಜನ್ಮದ ಕರ್ಮಗಳು ಬೇಕು. ಆಯಾ ಮನೆತನದಲ್ಲಿ, ಆಯಾ ಒಳ್ಳೆ ಮನೆತನದಲ್ಲಿ ಹುಟ್ಟಬೇಕಂದ್ರೆ ನಿಮ್ಮ ತಂದೆಯವ್ರ ಬಗ್ಗೆ, ನಿಮ್ಮ ಅಜ್ಜಿಯವ್ರ ಬಗ್ಗೆ ಏನ್ ಅನಿಸ್ತದ ನಿಮಗೆ ಇವತ್ತು?
ಭಾಳ ಹೆಮ್ಮೆ ಅನಿಸ್ತೈತಿ. ನಾವು ಭಾಳ ಒಳ್ಳೆಯ ಕುಟುಂಬದಲ್ಲಿ ಜನ್ಮಿಸಿದ್ದೇವೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಇಷ್ಟು ದೊಡ್ಡವರಾಗಿ ಬೆಳೆದೇವಿ. ಅವರಾಗಲಿ ನನ್ನ ಪೂಜ್ಯ ದೊಡ್ಡಪ್ಪನವರ ಒಂದು ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದು ನಿಂತೇವೆ ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ.
ನ- ನಮಸ್ಕಾರ ಎಲ್ಲರಿಗೂ. ಇದೊಂದು ನಮ್ಮದು ಮತ್ತಿಕಟ್ಟಿ ಮತ್ತು ಕೊಟಗಿ ಫ್ಯಾಮ್ಲಿ, ಇದು ಆ, ಒಂದೇ ಫ್ಯಾಮ್ಲಿ. ಹಂಗಾಗಿ ನಾವು ನಮ್ಮ ಮನೆತನ ನೋಡಿ ಬಂದರೆ ಮುಂಚೆ ರೈತ ಮತ್ತು ಆ, ಆ, ನಾವು ಎಲ್ಲ ಫ್ರೀಡಮ್ ಫೈಟರ್ ಫ್ಯಾಮ್ಲಿಯಿಂದ ಬಂದವರು. ಅಲ್ಲಿಂದ ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡಪ್ಪರು ವೀರ ಶ್ರೀ ವೀರಣ್ಣ ಮತ್ತಿಕಟ್ಟಿಯವರು ಅವಾಗಿಂದ ಸಾಮಾಜಿಕ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಈ ಎತ್ತರಕ್ಕೆ ಬೆಳೆದ್ರು, ಚೇರ್ಮನ್ ಆಗಿದ್ರು. ಅದೇ ರೀತಿ ನಮಗಾದ್ರೂ ನಮ್ಮ ಫಾದರು ಶ್ರೀ ಶರಣಪ್ಪ ಕೊಟಗಿ ಅವರು ಅವ್ರ ಜೊತೆನೇ ಇದ್ರು. ಇನ್ನೊಬ್ರು ಬಸವರಾಜ್ ಕೊಟಗಿ ಅಂತ ನಮ್ಮ ದೊಡ್ಡಪ್ಪರಿದ್ರು, ಅವ್ರು ಗಜೇಂದ್ರಗಡಲ್ಲಿ ಇರ್ತಿದ್ರು. ಅವರು ನಮ್ಮ ಇಷ್ಟ್ರಿಗೂ ನಮ್ಮ ದೊಡ್ಡಪ್ಪ ಈ ಎರಡು ದೊಡ್ಡಪ್ಪರ ಮಕ್ಕಳಿಗೆ ಮತ್ತೆ ನಮಗೆ ಏನು ಕಲ್ಸ್ಯಾರ ಅಂತಂದ್ರೆ ಕೆಲಸ ಮಾಡಬೇಕು. ನಮ್ಮ ಬಸವಣ್ಣ ಅವ್ರದ್ದು ಏನು ಕಾಯಕವೇ ಕೈಲಾಸ, ವರ್ಕ್ is worship. ಮುಂಜಾನೆ ಎದ್ದು ನಾವು ರೆಡಿಯಾಗಿ ವರ್ಕಿಗೆ ಹೋಗ್ತೇವೆ, ಬಂದು ಇಲ್ಲಿ ಬಸವಣ್ಣ ಗುಡಿ ಮತ್ತೆ ಇಲ್ಲಿ ಒಳಗೆ ನಮಸ್ಕಾರ ಮಾಡಿ ಸ- ನಾವೊಂದು ಇದೊಂದು ಎಜುಕೇಶನ್ ಲೈನ್ ನಮ್ಗೆ ಮುಂಚೆಯಿಂದ ಇದ್ದಿದ್ದಕ್ಕೆ education is a backbone of country strength. Education ನಾವು ಎಲ್ಲರಿಗೂ ಕೊಟ್ವಿ ಅಂದ್ರೆ ಅದರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗತ್ತೆ. ಬಡವ್ರ ಮಕ್ಕಳಿಗಾಗ್ಲಿ, ಶ್ರೀ ಒಟ್ಟು ಒಂದು ಎಜುಕೇಶನ್ ಇತ್ತಂದ್ರೆ ಆ ಕಂಟ್ರಿ ಡೆವಲಪ್ ಆಗುತ್ತೆ. ಆ ರೀತಿಯಿಂದ ಇವಾಗ ನಮ್ಗೆ ಅದೊಂದು ಅಪಾರ್ಚುನಿಟಿ. ನಾನು ಸಿಂಗಾಪುರಲ್ಲಿ ಕಲಿತೆ, ಇಂಟರ್ನ್ಶಿಪ್ ಮಾಡಿದೆ, ಬ- ಎಲ್ಲ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ನಮ್ಮ staff, we should be very thankful to our staff members. ಇವತ್ತೇನು ಇಲ್ಲಿ ನಮ್ಮ ಪ್ರಿನ್ಸಿಪಲ್ಸು, ಅಡ್ಮಿನಿಸ್ಟ್ರೇಟರ್ಸು, ಸ್ಮಾಲ್ ಅಟೆಂಡರ್ಸು ಇವತ್ತು ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇದೆ. ಆಮೇಲೆ ಇಷ್ಟು ನಮ್ಮ ಆ, ನಾವೆಲ್ಲ ಲಕ್ಕಿ ಅಂತ ಕರಿತೀವಿ. ಇಷ್ಟು ದ- ದೊಡ್ಡ ಫ್ಯಾಮಿಲಿಯಲ್ಲಿ ಇರೋಕೆ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ಅದಕ್ಕಿಂತ ಬೆಳೆಸ್ಬೇಕು ಅಂತ ಆ- ಆಸೆ ಇದೆ. ನಮಗೆಲ್ಲ ಇನ್ಸ್ಪಿರೇಷನ್ ಅಂತಂದ್ರೆ ಇಲ್ಲಿ I G Sanadi ಸಾಹೇಬರು ಇದ್ದಾರೆ. ಅವರೆಲ್ಲ ನಮಗೆ ಎಷ್ಟು ಅಂತಂದ್ರೆ ಇವಾಗ್ಲೂ ಸುಮ್ಮನೆ ಬಸ್ಸಿಗೆ ಹತ್ತಿ ಬಂದು ನಾವೇ ಒಮ್ಮೊಮ್ಮೆ ಪಿಕ್ ಮಾಡಕ್ ಹೋಗಿರ್ತೇವೆ. ಅಂತ ವ್ಯಕ್ತಿತ್ವ ಇವತ್ತಿನ ದಿವಸದಲ್ಲಿ ಸಿಗಂಗಿಲ್ಲ. ಅದೇ ರೀತಿ ನಮ್ಮ ದೊಡ್ಡಪ್ಪ ಅವರಾಗ್ಲಿ, ನಮ್ಮ ಅಪ್ಪಾಜಿನೂ ಅದೇ ರೀತಿ ಇದ್ದಾರೆ, ಎಲ್ಲೂ ಏನೂ ಇದಿಲ್ಲ. ಇದನ್ನೇ ನಾವು ಮುಂದೆ ನಡೆಸ್ಕೊಂಡು ಇದೊಂದು ಸೇವಾ ಅಂತ ಕೆಲಸ ಮಾಡ್ತೇವೆ. ಮುಂದಿನ ಯಾವುದೂ ಶಾಶ್ವತ ಅಲ್ಲ, ಆದ್ರೆ ಇವತ್ತು ಏನ್ ಕೆಲಸ ಮಾಡ್ತೇವಲ್ಲ ಅದು ಮುಂದೆ ಹೆಸರು. ಇವಾಗ ನಮ್ಮ ಆ, ದೊಡ್ಡಪ್ಪರ್ದ್ ನೋಡಿದ್ರು ಹಂಗೆ ಅನ್ಸ್ತೈತಿ, ಎಷ್ಟು ಕೆಲಸ ಮಾಡ್ಕೊಂತ ಬಂದ್ರು ಇವಾಗ ಅದೊಂದು ಹೆಸರು ಎಲ್ಲ ಕಡೆನೂ ಐತಿ. ಅದೇ ರೀತಿ ನಾವು ಮುಂದೆ ಮಾಡ್ಕೊಂಡು ಹೋಗ್ಬೇಕು. ಅವ್ರದ್ದು ಆಶೀರ್ವಾದ ಇದೆ. ಆ, ನಾವು ಎಷ್ಟು ಆಗ್ತೈತಿ ಅವ್ರಕ್ಕಿಂತ ಒಂದು ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ನಮ್ಮ ಆಸೆ. ಆದ್ರೆ ಅವ್ರು ಕಷ್ಟಪಟ್ಟಷ್ಟು ನಮಗಿಲ್ಲ ಈಗ. ಯಾಕಂದ್ರೆ ನಮಗದು ಅದು ಒಂದು ಲೆವೆಲಿಗೆ ತೊಗೊಂಬಂದು ಕೊಟ್ಬಿಟ್ಟಾರೆ. ಅದ್ರ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಅದೇ ರೀತಿ ನಮಗೆಲ್ಲ ಬ್ರದರ್ಸಿಗೆ, ನಮ್ಮ ಮೃತ್ಯುಂಜಣ್ಣ, ಪ್ರವೀಣಣ್ಣ, ವಿಜಯಣ್ಣ, ಇನ್ನೂ ನಾವೆಲ್ಲ ಅಪ್ಪು, ಅವ್ವಿ, ಅಶೋಕಣ್ಣ ಎಲ್ಲ ಒಂದೇ ಫ್ಯಾಮಿಲಿ. ಎಲ್ಲರೂ ಈ ಥರ ನಡ್ಕೊಂಡು ಮುಂದೆ ಮಾಡಬೇಕು ಅಂತ ಇದು ಒಂದು ನಮಗೆ ಒಳ್ಳೆ ಅಪರ್ಚುನಿಟಿ. ನಾವೊಂದು ಸೇವಾ ಮಾಡಿ ಇದೇ ರೀತಿ ಮುಂದೆ ಈಗೇನು health checkup camp health checkup camp ಪ್ರತಿ ವರ್ಷ ಮಾಡ್ತಾ ಇದ್ವಿ. ಬ್ಲಡ್ ಡೊನೇಷನ್, ಪ್ಲಾಂಟೇಶನ್, ಎಜು ಬುಕ್ ಡೊನೇಷನ್ ಗೌರ್ಮೆಂಟ್ ಸ್ಕೂಲಿಗೆ. ಇವಾಗ ನವನಗರಲ್ಲಿ ಒಂದು ಸಾವಿರ ಬುಕ್, ಒಂದು ಸಾವಿರ ಸ್ಟೂಡೆಂಟ್ಸಿಗೆ ನಾವು ಬುಕ್ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಕೊಡ್ತಾ ಇದ್ವಿ, ಈ ವರ್ಷನೂ ಅದಕ್ಕಿಂತ ಆಮೇಲೆ ಮತ್ತು ಇನ್ನೂ ಜಾಸ್ತಿ ಸ್ಕೂಲ್ಸಿಗೆ ಹೋಗಿ ನಾವು ಬುಕ್ ಡೊನೇಷನ್ ಮಾಡ್ಬೇಕಂತ ಐತಿ. ಬ್ಲಡ್ ಡೊನೇಷನ್, ಇವಾಗ ಡೆಂಗ್ಯೂ ನಡೀತಾ ಇದೆ. ಡೆಂಗ್ಯೂ ಅಲ್ಲಿ ಬ್ಲಡ್ ಪ್ಲೇಟ್ಲೆಟ್ಸು ಎಷ್ಟೋ ಜನಕ್ಕೆ ಸಿಗ್ಲಾರ್ದಕ್ಕೆ ಭಾಳ ಪ್ರಾಬ್ಲಮ್ ಆಗೈತಿ. ನೀವು ಯಾವ ಬ್ಲಡ್ ಬ್ಯಾಂಕಿಗೆ ಹೋದ್ರೂ ಇದೊಂದು ಪ್ರಾಬ್ಲಮ್ ಇದೆ ಪ್ರಾಕ್ಟಿಕಲಿ. ಅದಕ್ಕೆ ಈ ಇವತ್ತಿನ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದೇವಿ. ಇಲ್ಲಿ ಸಾವಿರಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ, ನೂರ ಮೂವತ್ತಕ್ಕಿಂತ ಜಾಸ್ತಿ ಸ್ಟಾಫ್ ಇದ್ದಾರೆ, ಮೂವತ್ತಕ್ಕಿಂತ ಡಾಕ್ಟರ್ಸ್ ಇದ್ದಾರೆ. ನಾವು ಎಲ್ಲರಿಗೂ ಕೇಳಿ ಒಂದು ಅಟ್ಲೀಸ್ಟ್ ಒಂದು ಐವತ್ತಕ್ಕಿಂತ ಜಾಸ್ತಿ ಇಲ್ಲಿ ಕಲೆಕ್ಟ್ ಮಾಡ್ಬೇಕಂತೆ. ಆಲ್ರೆಡಿ ಒಂದು ಹದಿನೈದು ಮ್ಯಾಲ ಆಗೈತಿ ಅಂದ್ರೆ ನಾವು ಐವತ್ತು ದಾಟ್ತೀವಿ ಅಂತೇಳಿ ನಂದು ವ- ಅಭಿಪ್ರಾಯ. ಈ ರೀತಿ ನಾವು ಒಂದು ಏನೋ ಒಂದು ನ ಕಾಂಟ್ರಿಬ್ಯೂಷನು ಇನ್ನು ಮುಂದೆ ದೇವ್ರ ಶಕ್ತಿ ಕೊಟ್ಟ ಶರಣ ಬಸವೇಶ್ವರ ಅಂದ್ರೆ ಇನ್ನೂ ನಾವು ಮಾಡ್ತೀವಿ ನಮ್ಮ ಫ್ಯಾಮಿಲಿಯಲ್ಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಕುಟುಂಬ, ಒಂದು ಕುಟುಂಬದಲ್ಲಿ ಯಾವ ರೀತಿ ಇರಬೇಕು ನೋಡಿ.
ನಮಸ್ಕಾರ. ಎಲ್ಲಿ?
ಇವತ್ತಿನ ವಾತಾವರಣ ನಿಮಗೆ ಗೊತ್ತೇ ಇದೆ.
ಎಲ್ಲಿಂದ ಶರಣಪ್ಪನ
ಆಧುನಿಕತೆಯ ಈ ಯುಗದಲ್ಲಿಯೂ ಹಳೆ ಬೇರು ಹೊಸ ಚಿಗುರು ಈ ಒಟ್ಟಾಗಿ ಕೂಡಿಕೊಂಡು ಶ್ರೀ ಬಸವೇಶ್ವರವರ ಬಸವಣ್ಣನ ಮಾರ್ಗದರ್ಶನದಲ್ಲಿಯೇ ನಡೀತಾ ಇರೋ ಈ ಕುಟುಂಬಕ್ಕೆ ದೇವರು ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಆಶೀರ್ವಾದ ಕೊಳ್ಳಿ ಅಂತ ನಾವು ನಮ್ಮ ಚಾನೆಲ್ ಮುಖಾಂತರ ಹಾರೈಸ್ತೀವಿ.
ಕಾಲೇಜ್ನಾಗ ಬರ್ರಿ ಆಮೇಲೆ.
ಇದೊಂದು ಮಾದರಿ ಕುಟುಂಬ. ಯಾಕಂದ್ರೆ ಇವತ್ತು ಬಹಳ ನೀವು ನೋಡ್ತಾ ಇರ್ತೀರಿ ವಿವಿಧ ವಾಹಿನಿಗಳಲ್ಲಿ ಕೂಡ ತಮ್ಮ ವಾ ಸುತ್ತಮುತ್ತಲೂ ಕೂಡ ಯಾವ ರೀತಿ ಇರುತ್ತೆ. ನಿಜವಾಗ್ಲೂ ಈ ಕುಟುಂಬ ಆ, ಈ ಜನ್ಮದಲ್ಲಿ ಅಲ್ಲ, ಮೊದಲಿನ ಜನ್ಮದಲ್ಲಿಂದ ಕೂಡ ಇವರು ಒಂದು ಸಮಾಜಕ್ಕೆ ಬಸ್ ಶ್ರೀ ಬಸವಣ್ಣವರ ಮಾರ್ಗದರ್ಶನದಲ್ಲೇ ಒಂದು ಹೊಸ ಕ್ರಾಂತಿಯನ್ನ ಮಾಡ್ತಾ ಬಂದಿರಬೇಕು ನನಗನ್ಸಿ ಮಟ್ಟದ. ಯಾಕಂದ್ರೆ ಇಂಥ ನಿಮಗ ಕುಟುಂಬ, ಈ ಕುಟುಂಬದಿಂದ ತಾವು ದಯವಿಟ್ಟು ಕಲಿಬೇಕು, ಆ, ಇದನ್ನ ಮಾದರಿಯನ್ನಾಗಿಸಬೇಕು. ದಯವಿಟ್ಟು ಎಲ್ಲರೂ ನೋಡ್ರಿ, ವಿದೇಶಗಳಲ್ಲಿ ಇದ್ರೂ ತಮ್ಮ ಧರ್ಮ, ಸಂಸ್ಕೃತಿ, ಆ, ಆಚಾರ ವಿಚಾರಗಳನ್ನ ಮರೆತಿಲ್ಲ ಇವರು. ಅದರ ಒಟ್ಟೊಟ್ಟಿಗೆ ತೆಗೆದುಕೊಂಡು ಸಮಾಜದಲ್ಲಿ ಬೆಳೀತಾ ಇದ್ದಾರೆ. ಇದು ಮುಖ್ಯ. ಯಾಕಂದ್ರೆ ಇವತ್ತಿನ ಯುವ ಜನಾಂಗ ನೋಡ್ತಾ ಇದ್ದಾರೆ ಯಾವ ಮಾರ್ಗದಲ್ಲಿ ಹೋಗ್ತಾ ಇದೆ ಅಂತ. ದಯವಿಟ್ಟು ತಮ್ಮ ತಂದೆ ತಾಯಿ, ತಮ್ಮ ಕುಟುಂಬ, ಕುಟುಂಬದೊಂದಿಗೆ ಬಾಳಿ ಬದುಕುವಂತ ಇವರು ಒಂದು ಆಚಾರ ವಿಚಾರ ಎಂಥ ಯುವಕರಿಗೂ ಒಂದು ಪ್ರೇರಣೆ. ಅದಕ್ಕೆ ದಯವಿಟ್ಟು ನಮ್ಮ ಸುದ್ದಿ ವಾಹಿನಿ ಮುಖಾಂತರ ನಾವು ಇವತ್ತಿನ ಯುವ ಜನಾಂಗಕ್ಕೆ ನಾವು ಕಳಕಳಿ ಪ್ರಾರ್ಥನೆ.